Louvre Museum. ಈ ಲೂವ್ರ್ ಮ್ಯೂಸಿಯಂ ಪ್ಯಾರಿಸ್ನ ಸೆನ್ ನದಿಯ ದಡದಲ್ಲಿ ಇದೆ. ವಿಶ್ವದ ಅತ್ಯಂತ ದೊಡ್ಡ ಮತ್ತು ಪ್ರಸಿದ್ಧ ಕಲಾ ಮ್ಯೂಸಿಯಂ ಆಗಿದೆ. 12ನೇ ಶತಮಾನದಲ್ಲಿ ನಿರ್ಮಿಸಲ್ಪಟ್ಟ ಅರಮನೆ ಇಂದು ಕಲಾಲೋಕದ ಐಕಾನ್ ಆಗಿ ಮಾರ್ಪಟ್ಟಿದೆ. ಇನ್ನು ಇದರ ಇತಿಹಾಸ ನೋಡೋದಾದರೆ, 12ನೇ ಶತಮಾನದ ಎರಡನೇ ರಾಜ ಫಿಲಿಪ್ ಪ್ಯಾರಿಸ್ನ ರಕ್ಷಣೆಗೆ ಗಡಿನಾಡಿ ಕೋಟೆಯನ್ನು ನಿರ್ಮಿಸಿದನು. 16ನೇ ಶತಮಾನದಲ್ಲಿ ಅರಮನೆ ಒಂದನೇ ರಾಜ ಫ್ರಾನ್ಸಿಸ್ ಅವರ ಅವಧಿಯಲ್ಲಿ ಕಲಾಕೃತಿಗಳನ್ನು ಸಂಗ್ರಹಿಸುವ ಸ್ಥಳವಾಯಿತು. ನಂತರ 1793ರಲ್ಲಿ ಫ್ರೆಂಚ್ ಕ್ರಾಂತಿಯ ನಂತರ ಸಾರ್ವಜನಿಕ ಮ್ಯೂಸಿಯಂ ಆಗಿ ಇದನ್ನು ತೆರೆಯಲಾಯಿತು. ಶತಮಾನಗಳ ಪ್ರಗತಿಯಲ್ಲಿ ಲೂವ್ರ್ ಪುನರ್ ಸಂಸ್ಕರಣೆಗೊಂಡು ವಿಶ್ವಪ್ರಸಿದ್ಧ ಕಲಾ ಕೇಂದ್ರವಾಗಿ ಬೆಳೆಯಿತು. ಈ ಲೂವ್ರ್ ಮ್ಯೂಸಿಯಂ ಮಧ್ಯಯುಗ, ಪುನರುಜ್ಜೀವನ, ಬಾರೋಕ್ ಮತ್ತು ಆಧುನಿಕ ಶೈಲಿಗಳ ಮಿಶ್ರಣವನ್ನು ಹೊಂದಿದೆ. ಪ್ರಸಿದ್ಧ ಗ್ಲಾಸ್ ಪಿರಮಿಡ್ ಇದರ ಪ್ರಮುಖ ಆಕರ್ಷಣೆಯಾಗಿದೆ. ಟಿಲರಿಸ್ ಗಾರ್ಡನ್ ಮತ್ತು ಕೋರ್ ನಪೋಲಿಯನ್ ಸ್ಥಳದ ವೈಭವವನ್ನು ಹೆಚ್ಚಿಸುತ್ತದೆ. ಲೂವ್ರ್ ಮ್ಯೂಸಿಯಂನಲ್ಲಿ 35,000ಕ್ಕೂ ಹೆಚ್ಚಿನ ಕಲಾಕೃತಿಗಳು ಎಂಟು ಮುಖ್ಯ ವಿಭಾಗಗಳಲ್ಲಿ ಸಂಗ್ರಹಿಸಲ್ಪಟ್ಟಿದೆ. ಆ ಮುಖ್ಯ ವಿಭಾಗಗಳು ಇಲ್ಲಿವೆ. ನಿಕಟಪೂರ್ವ ಪುರಾತತ್ವಗಳು, ಮೆಸೊಪೊಟೇಮಿಯಾ, ಪರ್ಸಿಯಾ ಮತ್ತು ಪುರಾತನ ಪೂರ್ವದ ವಸ್ತುಗಳು ಈ ಭಾಗದಲ್ಲಿ ಒಳಗೊಂಡಿದೆ. ಉದಾಹರಣೆಗಾಗಿ ಹಮುರಾಬಿಯ ಸಂಹಿತೆ. ಎರಡನೇ ಮುಖ್ಯ ಭಾಗ ಈಜಿಪ್ಟ್ ಪುರಾತತ್ವಗಳು, ಸಾರ್ಕೋಫಗಸ್, ಮಮ್ಮಿ ಮತ್ತು ತಾನಿಸ್ನ ಸ್ಫಿಂಕ್ಸ್ ಈ ಭಾಗದಲ್ಲಿ ಒಳಗೊಂಡಿದೆ. ನಂತರ ಗ್ರೀಕ್, ಎಟ್ರಸ್ಕನ್ ಮತ್ತು ರೋಮನ್ ಪುರಾತತ್ವಗಳು, Venus de Milo, Winged Victory of Samothrace ಮೊದಲಾದವುಗಳು ಈ ಭಾಗದಲ್ಲಿ ಒಳಗೊಂಡಿದೆ. ಇಸ್ಲಾಮಿಕ್ ಕಲಾ ಸಂಗ್ರಹಗಳು, ಸಿರಾಮಿಕ್ಸ್, ಲೋಹದ ವಸ್ತುಗಳು, ಅದೇ ರೀತಿಯಾಗಿ ಪವಿತ್ರ ಗ್ರಂಥಗಳು ಈ ಇಸ್ಲಾಮಿಕ್ ಕಲಾ ಸಂಗ್ರಹದಲ್ಲಿ ಒಳಗೊಂಡಿದೆ. ಶಿಲ್ಪಕಲಾ ವಿಭಾಗ, ಮಿಕೆಲ್ಯಾಂಜೆಲೋದ ಡೈಯಿಂಗ್ ಸ್ಲೇವ್ ಮತ್ತು ಇತರ ಶಿಲ್ಪಗಳು ಈ ಶಿಲ್ಪಕಲಾ ವಿಭಾಗದಲ್ಲಿ ಒಳಗೊಂಡಿದೆ. ಅದೇ ರೀತಿಯಾಗಿ ಆಭರಣ ಮತ್ತು ಅಲಂಕಾರ ಶಿಲ್ಪಗಳು, ಹಳೆಯ ಆಭರಣ, ಹಳೆಯ ಗೃಹೋಪಕರಣ ಮತ್ತು ಹಳೆಯ ಬಟ್ಟೆಗಳು ಈ ವಿಭಾಗದಲ್ಲಿ ಒಳಗೊಂಡಿದೆ. ಚಿತ್ರಕಲಾ ವಿಭಾಗ, ಲಿಯೋನಾರ್ಡೊ ವಿಂಚಿಯ ಮೊನಾಲಿಸಾ, ಡೆಲಾಕ್ರೋಸ್ನ ಲಿಬರ್ಟಿ ಲೀಡಿಂಗ್ the people ಮೊದಲಾದ ಚಿತ್ರಗಳು ಈ ಚಿತ್ರಕಲಾ ವಿಭಾಗದಲ್ಲಿ ನಾವು ನೋಡಬಹುದಾಗಿದೆ. ಅದೇ ರೀತಿಯಾಗಿ ಪ್ರಿಂಟ್ಸ್ ಮತ್ತು ಡ್ರಾಯಿಂಗ್ ವಿಭಾಗ, ಇಲ್ಲಿ ಹಳೆಯ ಕಲಾಕೃತಿಗಳ ಬಿಂಬಿತ ರೂಪಗಳನ್ನು ನೋಡಬಹುದಾಗಿದೆ. ಅದೇ ರೀತಿಯಾಗಿ ಈ ಮ್ಯೂಸಿಯಂ ಪ್ರಸಿದ್ಧ ಕಲಾಕೃತಿಗಳನ್ನು ಕೂಡ ಪ್ರದರ್ಶಿಸುತ್ತವೆ. ಉದಾಹರಣೆಗಾಗಿ Mona Lisa, Venus de Milo, Liberty Leading the People, The Wedding of Cana ಮುಂತಾದ ಕಲಾಕೃತಿಗಳನ್ನು ಕೂಡ ನಾವು ಇಲ್ಲಿ ನೋಡಬಹುದಾಗಿದೆ.
ಪ್ರತಿ ವರ್ಷ 10 ಮಿಲಿಯನ್ ಪ್ರವಾಸಿಗರು ಲೂವ್ರ್ ಮ್ಯೂಸಿಯಂಗೆ ಭೇಟಿಯನ್ನ ನೀಡುತ್ತಾರೆ. ಗ್ಲಾಸ್ ಪಿರಮಿಡ್ 673 ಗಾಜು ಶೀಟುಗಳಿಂದ ನಿರ್ಮಿಸಲಾಗಿದೆ. ಮೊನಾಲಿಸಾ ಕುಪ್ಪಸಹಿತ ಬುಲೆಟ್ ಪ್ರೂಫ್ ಗ್ಲಾಸ್ ಒಳಗೆ ಸಂರಕ್ಷಿತವಾಗಿದೆ. ಅದೇ ರೀತಿಯಾಗಿ ನಪೋಲಿಯನ್ ಈ ಸ್ಥಳವನ್ನು ತನ್ನ ಅರಮನೆಯಾಗಿ ಬಳಸಿಕೊಂಡಿದ್ದಾನೆ ಎಂಬುದು ದಾಖಲೆಯಾಗಿದೆ.